Hi friends, welcome back to my YouTube channel. Arogyada aduge ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಾಗೆ ಎಲ್ಲರೂ ಕೂಡ ಹೇಗಿದ್ದೀರಾ? ಹಾಗೆಯೇ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಒಂದೊಳ್ಳೆ ಸ್ವೀಟ್ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಗಿಣ್ಣು ಅಂತ ಒಂದು ರೆಸಿಪಿನ ನೀವು ಕೇಳಿದ್ದೀರಾ, ಅದನ್ನು ಎಷ್ಟೋ ಜನ ಇಷ್ಟಪಟ್ಟು ತಿಂತಾರೆ. ಗಿಣ್ಣನ್ನ ಮಾಡೋದಕ್ಕೆ ಗಿಣ್ಣಿನ ಹಾಲೇ ಬೇಕು ಅನ್ನೋದು ಏನೂ ಇಲ್ಲ. ಕೇವಲ ಈ ಒಂದು ವಸ್ತುನ ನಾವು ಬಳಸಿ ನಾವು ದಿಢೀರಾಗಿ ಕೇವಲ ಒಂದು ಹತ್ತು ನಿಮಿಷದ ಒಳಗಡೆನೆ ನಾವು ಇದನ್ನು ಪ್ರಿಪೇರ್ ಮಾಡ್ಕೊಳ್ಬೋದು. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ಬಂದು ನೋಡ್ತಾ ಇದ್ದೀರಾ, ಹಾಗೆ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅದರಲ್ಲಿ ಹೋಗಿ ನೀವು ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ. ಹಾಗೆ ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಎಲ್ಲೂ ಸ್ಕಿಪ್ ಮಾಡ್ದೇನೆ ವಿಡಿಯೋನ ನೋಡಿ. ಮೊದಲನೇದಾಗಿ ನೋಡಿ, ನಾನಿಲ್ಲಿ ಚೈನಾ ಗ್ರಾಸ್ನ ತೊಗೊಂಡಿದ್ದೀನಿ. ಇದನ್ನು ನಾವು ಅಗರ್ ಅಗರ್ ಅಂತ ಕೂಡ ಕರಿತೀವಿ. ಹಾಗೆ ನೋಡಿ ಇಲ್ಲಿ ನೋಡ್ತಾ ಇದ್ದೀರಲ್ವ, ಚೈನಾ ಗ್ರಾಸ್ ಅಂತ ಇದೆ. ಹಾಗೆಯೇ ನಾವು ಯಾವುದೇ ಒಂದು ಪ್ಯಾಕೆಟ್ನ ತಗೊಳ್ಳೋದಕ್ಕಿಂತ ಮುಂಚೆ ಡೇಟ್ ಅಂದರೆ ಎಕ್ಸ್ಪೈರಿ ಡೇಟ್ನ ನೋಡಿ ನೀವು ಒಂದು ಸಲ ಚೆಕ್ ಮಾಡಿ ತಗೊಳ್ಳಿ. ಹಾಗೆ ಇದು ಎಮ್ ಆರ್ ಪಿ ಬಂದು ಮೂವತ್ತು ರೂಪಾಯಿ ಇದೆ, ಡಿಸ್ಕೌಂಟ್ ಹೋಗಿ ಇಪ್ಪತ್ತೈದು ರೂಪಾಯಿಗೆಲ್ಲ ಸಿಕ್ಕಿದೆ. ಇದು ಇದು ಬಂದು ಹತ್ತು ಗ್ರಾಮ್ ಅಷ್ಟೇ ಇರೋದು. ಹಾಗೆ ನೋಡಿ ಇಲ್ಲೂ ಸಹ ತೋರಿಸ್ತಾ ಇದ್ದೀನಿ, ಎಕ್ಸ್ಪೈರಿ ಡೇಟ್ ಇನ್ನೂ ಇಪ್ಪತ್ತ ಆರು ತನಕ ಇದೆ. ಹಾಗೆ ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ನಾನು ಇದನ್ನು ಫಸ್ಟ್ ಇವಾಗ ಕಟ್ ಮಾಡಿಕೊಂಡು ಇದನ್ನು ನಾನು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಮಾಡ್ತಾ ಇರೋದು ಸುಮಾರು ಒಂದು ಅರ್ಧ ಲೀಟರ್ ಹಾಲಿಗೆ ನಾನು ಈ ಒಂದು ಹತ್ತು ಗ್ರಾಮು ಚೈನಾ ಗ್ರಾಸ್ನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಹಾಗೆ ಇದು ವೆಜಿಟೇರಿಯನ್ನು, ಖಂಡಿತವಾಗ್ಲೂ ನಾನ್ ವೆಜ್ ಅಲ್ಲ. ಇವಾಗ ನೋಡಿ ನಾನು ಕೈಯಿಂದ ಇದನ್ನು ಜಸ್ಟ್ ಈ ಥರ ಪೀಸ್ ಮಾಡಿಬಿಟ್ಟು ನಾನು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ವೆಜಿಟೇರಿಯನ್ ಅವರು ಖಂಡಿತವಾಗ್ಲೂ ಇದನ್ನು ನೀವು ಮಾಡಿಕೊಂಡು ತಿನ್ಬೋದು. ಯಾವುದೇ ರೀತಿ ನಾನ್ ವೆಜ್ ಎಲ್ಲ ಇದಕ್ಕೆ ಯಾವುದೇ ರೀತಿ ಮಿಕ್ಸ್ ಮಾಡಿರೋದಿಲ್ಲ. ನೋಡಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಅರ್ಧ ಲೀಟರ್ ಹಾಲಿಗೆ ಈ ಒಂದು ಹತ್ತು ಗ್ರಾಮು ಚೈನಾ ಗ್ರಾಸು ಸಾಕಾಗುತ್ತೆ. ಹಾಗೆ ಈಗ ನೋಡಿ ಒಂದು ಪಾತ್ರೆಗೆ ನಾನು ಕಾಯಿಸಿ ಆಲ್ರೆಡಿ ಇಟ್ಕೊಂಡಿರುವಂತಹ ಹಾಲನ್ನೇ ನಾನಿಲ್ಲಿ ಬಳಸ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಲೀಟರ್ ಅಷ್ಟೇ ಬಳಸ್ತಾ ಇರೋದು. ಸ್ವಲ್ಪ ಹಾಲು ಗಟ್ಟಿಗಿರೋದು ನಾವು ನೀವಿಲ್ಲಿ ತಗೊಳ್ಳೋದು ಒಳ್ಳೆಯದು. ಬೇಕಾದರೆ ನೀವಿಲ್ಲಿ ಹಸಿ ಹಾಲನ್ನೇ ನೀವಿಲ್ಲಿ ಕಾಯಿಸ್ಕೊಳ್ಬೋದು. ನಾನಿಲ್ಲಿ ಆಲ್ರೆಡಿ ಕಾಯಿಸಿರುವಂಥದ್ದೇ ಹಾಲನ್ನೇ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಅದನ್ನು ನಾನು ಸೈಡಿಗೆ ಇಟ್ಕೊಳ್ತಾ ಇದ್ದೀನಿ, ಅದು ಕಾಯ್ತಾ ಇರಲಿ. ನಂತರ ನೋಡಿ ಈ ಒಂದು ಪಾತ್ರೆಗೆ ನಾನಿಲ್ಲಿ ಚೈನಾ ಗ್ರಾಸ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಈ ಬೌಲಲ್ಲಿ ಅರ್ಧ ಭಾಗ ನಾನಿಲ್ಲಿ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಫಸ್ಟು ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಗಿಣ್ಣು ಅಂತ ಅಂತ ಅಂದರೆ ಒಂದು ಸ್ವಲ್ಪ ಗಟ್ಟಿಯಾಗಿರ್ಬೇಕಲ್ವ, ಹಾಗಾಗಿ ಜಾಸ್ತಿ ಅಕಸ್ಮಾತ್ ನೀರು ಹಾಕಿಬಿಟ್ರೆ ಬರೋದಿಲ್ಲ. ಹಾಗಾಗಿ ನೀರನ್ನು ಆದಷ್ಟು ಸ್ವಲ್ಪ ಕಮ್ಮಿನೇ ಬಳಸಿ, ಹಾಲು ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ನೋಡಿ ಹಾಲು ಒಂದು ಎರಡು ನಿಮಿಷಕ್ಕೆಲ್ಲ ಕಾಯುತ್ತೆ ಇದು. ಯಾಕಂದರೆ ಬೇಗ ಒಂದೇ ನಾವು ಸ್ಟೌವಲ್ಲಿ ಈ ಕಡೆ ನಾವು ಈ ಚೈನಾ ಗ್ರಾಸ್ನ ನಾವು ಇದನ್ನು ಕರಗಿಸ್ಕೊಳ್ಬೇಕಾಗತ್ತೆ. ಅಂದರೆ ಗಂಜಿ ಥರ ಆಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಮಿಕ್ಸ್ ಮಾಡಬೇಕು. ಒಂದು ಮೂರಿಂದ ನಾಲ್ಕು ನಿಮಿಷಕ್ಕೆಲ್ಲ ಇದು ರೆಡಿ ಆಗಿಬಿಡುತ್ತೆ. ಇದು ಕಂಪ್ಲೀಟು ಗಂಜಿ ಥರ ಆಗುತ್ತೆ.
ಹಾಗೆಯೇ ಲೋ ಫ್ಲೇಮಲ್ಲೇ ನಾವು ಇದನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ನೋಡಿ, ಇನ್ನೊಂದು ಸ್ವಲ್ಪ ನಾನಿಲ್ಲಿ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟಿರಬೇಕಾಗತ್ತೆ, ತುಂಬ ಜಾಸ್ತಿನೂ ನಾವಿಲ್ಲಿ ನೀರನ್ನ ಮಾಡ್ಕೊಳಕ್ಕೆ ಹೋಗಬಾರ್ದು. ಈ ಕಡೆ ನೋಡಿ ಹಾಲು ಕೂಡ ಕಾಯಿತು. ನಂತರ ಈ ಕಡೆ ನೋಡಿ ಚೈನಾ ಗ್ರಾಸ್ ಕೂಡ ಇದು ರೆಡಿ ಆಗಿದೆ. ನೋಡಿ, ಕಂಪ್ಲೀಟ್ ಗಂಜಿ ಥರ ಆಗಿದೆ. ಈ ರೀತಿಯಾಗಿ ಕಂಪ್ಲೀಟ್ ಇದು ಕರಗಬೇಕು. ನಂತರ ಈ ಕಡೆ ನೋಡಿ ಹಾಲು ಇವಾಗ ಉಕ್ಕು ಬರ್ತಾ ಇದೆಯಲ್ವ, ಈ ಟೈಮಲ್ಲಿ ನಾನೀಗ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೆನೆ ಎಲ್ಲ ಕಟ್ಟುತ್ತಲ್ವ, ಅದನ್ನೆಲ್ಲ ಸ್ವಲ್ಪ ಬ್ರೇಕ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇದಕ್ಕೆ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನು ನಾನಿಲ್ಲಿ ಶುಗರ್ನ ಬಳಸ್ತಾ ಇದ್ದೀನಿ. ನೀವು ಇಲ್ಲಿ ಸಕ್ಕರೆ ಎಷ್ಟು ಬೇಕೋ ಅಷ್ಟು ನೀವು ಇಲ್ಲಿ ಪ್ರಮಾಣದಲ್ಲಿ ಬಳಸ್ಕೊಳ್ಬೋದು, ಅಥವಾ ನೀವು ಇಲ್ಲಿ ಸಕ್ಕರೆ ಬದಲಾಗಿ ಇಲ್ಲಿ ಬೆಲ್ಲ ಕೂಡ ಬಳಸ್ಕೊಳ್ಬೋದು. ಬಟ್ ನಾನಿಲ್ಲಿ ಸಕ್ಕರೆ ಏನಕ್ಕೆ ಬಳಸ್ತಾ ಇದ್ದೀನಿ ಅಂತ ಅಂದರೆ ನೋಡೋದಕ್ಕೆ ಒಂದು ಚೆನ್ನಾಗಿ ಕಾಣಲಿ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಸಕ್ಕರೆನ ಬಳಸ್ತಾ ಇದ್ದೀನಿ ಅಷ್ಟೇ. ನೀವು ಬೇಕಾದರೆ ಇಲ್ಲಿ ಬೆಲ್ಲ ಕೂಡ ಬಳಸ್ಕೊಳ್ಬೋದು. ನೋಡಿ, ಚೈನಾ ಗ್ರಾಸ್ ಕೂಡ ಕರೆಕ್ಟಾಗಿ ಒಳ್ಳೆ ಕನ್ಸಿಸ್ಟೆನ್ಸಿನಲ್ಲಿ ರೆಡಿ ಆಗಿದೆ. ನಂತರ ನೋಡಿ, ನಾನಿವಾಗ ಹಾಲನ್ನು ಇವಾಗ ಇಲ್ಲಿ ತಂದು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಚೈನಾ ಗ್ರಾಸ್ನ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಎರಡು ನಿಮಿಷ ನಾವು ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಮತ್ತು ಜಾಸ್ತಿನೂ ನಾವು ಇದನ್ನು ಕುದಿಸೋ ಅವಶ್ಯಕತೆ ಇಲ್ಲ, ಯಾಕಂದರೆ ಹಾಲನ್ನು ನಾವಿಲ್ಲಿ ಕಾಯಿಸ್ಕೊಂಡಿದ್ದೀವಿ. ಹಾಗೆಯೇ ಚೈನಾ ಗ್ರಾಸ್ ಕೂಡ ಇಲ್ಲಿ ಎಲ್ಲ ಕಂಪ್ಲೀಟ್ ರೆಡಿಯಾಗಿದೆ. ಜಸ್ಟ್ ಮಿಕ್ಸ್ ಮಾಡಿ ಒಂದರಿಂದ ಎರಡು ನಿಮಿಷ ನಾವು ಹಾಗೆ ಬಿಟ್ಟರೆ ಸಾಕಾಗುತ್ತೆ. ಇದಕ್ಕೆ ನಾನಿವಾಗ ಸ್ವಲ್ಪ ಏಲಕ್ಕಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಈ ಗಿಣ್ಣಿಗೆ ಅಲ್ವಾ, ಅದಕ್ಕೆ ನಾನು ಒಂದು ಕಾಲು ಟೀ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ರೆಡಿ ಆಗಿದೆ. ತುಂಬಾ ಈಸಿಯಾಗಿ ಸಖತ್ತು ರುಚಿಯಾಗಿ ಸೇಮ್ ನೀವು ಇದನ್ನು ತಿಂದರೆ ಸೇಮ್ ಗಿಣ್ಣುನೇ ತಿಂತಾ ಇದ್ದೀನಿ ಅನ್ನೋ ಅಷ್ಟು ಫೀಲ್ ಆಗುತ್ತೆ. ಇವಾಗ ನಾನು ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಪ್ಲೇಟಿಗೆ ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ಇದನ್ನು ನಾನು ಸ್ವಲ್ಪ ಕೂಲಾಗೋದಕ್ಕೆ ಹಾಗೆ ಬಿಡ್ತಾ ಇದ್ದೀನಿ. ಒಂದು ಮುಕ್ಕಾಲು ಅವರ್ ಒನ್ ಅವರ್ ಬಿಟ್ಟರೆ ಸಾಕಾಗುತ್ತೆ. ನಂತರ ನಾನು ಇವಾಗ ಸ್ವಲ್ಪ ಪಿಸ್ತಾ ಹಾಗೆಯೇ ಬಾದಾಮಿನ ಸ್ವಲ್ಪ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಈಗ ಮೇಲ್ಗಡೆ ಹಾಕ್ಕೊಳ್ತಾ ಇದ್ದೀನಿ. ಲುಕ್ ವೈಸ್ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆಯೇ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದಲ್ವ. ಹಾಗೆ ನೋಡಿ, ಒಂದು ಹಾಫ್ ಆನ್ ಅವರ್ ನಾನು ಇವಾಗ ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಇವಾಗ ನೋಡಿ, ಒನ್ ಅವರ್ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ರೀತಿ ಬಂದಿದೆ ಅಂತ ನೋಡಿ, ಯಾವ ರೀತಿ ನೋಡಿ ಜಸ್ಟ್ ಈ ಥರ ಇದು ಶೇಕ್ ಮಾಡಿದ್ರೆ ನೋಡಿ ಅದು ಯಾವ ರೀತಿ ಶೇಕ್ ಆಗ್ತಾ ಇದೆ ಅಂತ. ಕೈಗೆ ನೋಡಿ ಯಾವುದೇ ರೀತಿ ಅಂಟು ಬಂದಿಲ್ಲ, ಅಂದರೆ ಕರೆಕ್ಟಾಗಿ ಇದು ಸೆಟ್ ಆಗಿದೆ ಇದು. ಇವಾಗ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಇಲ್ಲಿ ಯಾವುದು ಒಂದು ಶೇಪಲ್ಲಿ ಇಷ್ಟ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೊಳ್ಬೋದು.
ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಏನಾದರೂ ಒಂದು ಸಿಂಪಲ್ಲಾಗಿ ಏನಾದರೂ ಒಂದು ಸ್ವೀಟ್ ತಿನ್ನಬೇಕು ಅಂತ ಅಂದಾಗ ಖಂಡಿತವಾಗ್ಲೂ ಈ ಒಂದು ಗಿಣ್ಣನ್ನು ನೀವು ಖಂಡಿತ ಟ್ರೈ ಮಾಡಿ. ಹಾಗೆಯೇ ತುಂಬ ಜನಕ್ಕೆ ಗಿಣ್ಣು ಅಂದರೆ ಇಷ್ಟ, ಬಟ್ಟು ಹಾಲಿನ ಒಂದು ಗಿಣ್ಣು ನಮಗೆ ಎಲ್ಲೂ ಸಿಗಲ್ಲ. ಹಾಲಿದ್ರೇ ನಾವು ಗಿಣ್ಣು ಮಾಡೋದಕ್ಕೆ ಸಾಧ್ಯ ಅಂತ ಎಲ್ಲರೂ ಅಂದ್ಕೊಂಡಿರ್ತಾರೆ, ಬಟ್ಟು ಖಂಡಿತವಾಗ್ಲೂ ಇಲ್ಲ. ಈ ಒಂದು ಪದಾರ್ಥ ನಾನು ಹೇಳಿದ್ನಲ್ವ, ಚೈನಾ ಗ್ರಾಸ್ ಎಲ್ಲ ಮಾರ್ಕೆಟ್ಗಳಲ್ಲೂ, ಸೂಪರ್ ಮಾರ್ಕೆಟ್ಗಳಲ್ಲಿ, ಹೊರಗಡೆ ಸ್ಟೋರ್ಗಳಲ್ಲಿ ಖಂಡಿತ ಸಿಗುತ್ತೆ. ತೊಗೊಂಡು ಬಂದು ನೀವು ಕೂಡ ಸುಲಭವಾಗಿ ಮಾಡ್ಕೊಳ್ಬೋದು. ನೋಡಿ ಇವಾಗ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ಹಾಗೆ ನೀವು ಯಾವ ರೀತಿಲಿ ಬೇಕಾದರೂ ಇದನ್ನು ನೀವು ತಿನ್ಬೋದು. ನಾನು ತಟ್ಟೆಗೆ ಹಾಕಿಬಿಟ್ಟು ಜಸ್ಟ್ ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಅಂದ್ಬಿಟ್ಟು ಕಟ್ ಮಾಡಿದ್ರೆ ಸಹ ನೋಡಿ ಕೈಗೆ ಯಾವುದೇ ರೀತಿ ಅಂಟುತ್ತಾ ಇಲ್ಲ, ಮತ್ತು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಪೀಸಸ್ಸು ಅಂತ ಅಂದ್ಬಿಟ್ಟು.
ಬಾಯಲ್ಲಿಟ್ಟರೆ ಕರಗೋವಷ್ಟು ಸಖತ್ ಟೇಸ್ಟಿಯಾಗಿ ಬಂದಿದೆ. ಹಾಗೆಯೇ ತುಂಬಾ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಶೇರ್ನ ಮಾಡಿ. ಹಾಗೆ ಈ ರೆಸಿಪಿ ಕೂಡ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಒಂದು ಸ್ವೀಟನ್ನು ಹಲ್ಲು ಇಲ್ಲದೆ ಇರೋರು ಸಹ ತಿನ್ಬೋದು, ಅಷ್ಟು ಬೆಣ್ಣೆ ಥರ ಮೃದುವಾಗಿ ಇರುವಂತಹ ಒಂದು ಸ್ವೀಟ್ ಅಂತಲೇ ಹೇಳ್ಬೋದು. ಇವಾಗ ನಾನು ಪ್ಲೇಟಿಗೆ ಇವಾಗ ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ಡಿಲಿಷಿಯಸ್ ಆಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಹಾಗೆ ಒಂದನ್ನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ಮತ್ತೊಮ್ಮೆ ನೋಡಿ ಎಷ್ಟು ಮೃದುವಾಗಿ ಬೆಣ್ಣೆ ಥರ ಬಂದಿದೆ ಅಂತ ಅಂದ್ಬಿಟ್ಟು. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಈಸಿಯಾಗಿ ನಾವು ಈ ಒಂದು ಪದಾರ್ಥದಿಂದ ಗಿಣ್ಣನ್ನು ಎಷ್ಟು ಸುಲಭವಾಗಿ ಮಾಡ್ಬೋದು ಅಂತ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಖಂಡಿತ ಲೈಕ್ ಮಾಡಿ. ಹಾಗೆ ಇಲ್ಲಿವರೆಗೂ ವಿಡಿಯೋನ ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.